ನಮಸ್ಕಾರ ವೀಕ್ಷಕರೇ, News four Kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಪಿ ಸಿ ಮೋಹನ್ ಸುಮಾರು ಇದು ಬಾ ಈ ಬಾರಿ ಗೆದ್ರೆ ಅವರು ನಾಲ್ಕನೇ ಸರಿ ಸತತವಾಗಿ ಗೆದ್ದಂಗೆ. ಆ ಕ್ಷೇತ್ರ ಬೆಂಗಳೂರು ಸೆಂಟ್ರಲ್ ಏನಿದೆ, ಈ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ ಎರಡು ಸಾವಿರದ ಎಂಟರಲ್ಲಿ ರಚನೆ ಆಗುತ್ತೆ. ಎರಡು ಸಾವಿರದ ಎಂಟರಲ್ಲಿ ರಚನೆ ಆದಾಗ ಎರಡು ಸಾವಿರದ ಒಂಬತ್ತರಲ್ಲಿ ಇದಕ್ಕೆ ಚುನಾವಣೆ ನಡೆಯುತ್ತೆ. ಎರಡು ಸಾವಿರದ ಒಂಬತ್ತರಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ದ ಪಿ ಸಿ ಮೋಹನ್ ಮೊದಲ ಬಾರಿಗೆ ಮೂವತ್ತೈದು ಸಾವಿರಗಳ ಮತ ಮತಗಳ ಅಂತರದಿಂದ ಮಾಜಿ ಎಸ್ ಪಿ ಅಥವಾ I P S ಮಾಜಿ I P S ಅಧಿಕಾರಿ, ನಿವೃತ್ತ I P S ಅಧಿಕಾರಿ ಎಚ್ ಟಿ ಸಾಂಗ್ಲಿಯಾನ ಅವರನ್ನು ಸೋಲಿಸಿ ಸಂಸತ್ ಪ್ರವೇಶ ಮಾಡ್ತಾರೆ. ಅಲ್ಲಿಂದ ಇಲ್ಲಿವರೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತ ನಾ ಮೂರರವರೆಗೆ ನಾಲ್ಕರವರೆಗೆ ಹಿಂತಿರುಗಿ ನೋಡಿದ್ದಿಲ್ಲ. ಎರಡು ಸಾವಿರದ ಹದಿನೆಂಟರ ಹದಿನೆಂಟರ ಚುನಾವಣೆಯಲ್ಲೂ ಕೂಡ ಅವರು ಎಪ್ಪತ್ತು ಸಾವಿರ ಬಹುಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾರೆ ಇದು ಪಿ ಸಿ ಮೋಹನ್ ಅವರು. ಈಗೇನಂದರೆ ಒಬ್ಬ ಸೀನಿಯರ್ ಸಂಸತ್ ಸದಸ್ಯ ಆಗ್ತಾರೆ ಅವರು, ಹಿರಿಯ ಸಂಸತ್ ಸದಸ್ಯ. ನಾಲ್ಕು ಈ ಬಾರಿ ಗೆದ್ದರೆ ಅವರು ನಾಲ್ಕು ಸರಿ ಚುನಾವಣೆಯನ್ನು ಗೆದ್ದು ಸಂಸತ್ ಪ್ರವೇಶ ಮಾಡಿದ ಹಾಗೆ. ಈ ನಾಲ್ಕನೇ ಸರಿ ಐದನೇ ಸರಿ ಹೀಗೆ ಸತತವಾಗಿ ಗೆದ್ದು ಹೋಗ್ತಾ ಇದ್ದಾಗ ಅವರನ್ನ ಅನಿವಾರ್ಯವಾಗಿ ಅವರಿಗೆ ಮಂತ್ರಿ ಪದವಿಯನ್ನು ಕೊಡಬೇಕಾಗ್ತದೆ. ಮಂತ್ರಿ ಪದವಿಯನ್ನು ಕೇಳೇ ಕೇಳ್ತಾರೆ, ಡಿಮ್ಯಾಂಡ್ ಮಾಡ್ತಾರೆ. ನಾನು ನಾಲ್ಕು ಸರಿ ಗೆದ್ದಿದ್ದೇನೆ, ಸತತವಾಗಿ ಗೆದ್ದು ಬಂದಿದ್ದೇನೆ ನಾಲ್ಕು ಸರಿ, ಸೊ ಹಾಗಾಗಿ ನನಗೆ ಮಂತ್ರಿ ಪದವಿಯನ್ನು ಕೊಡಿ. ಇದು ಸಹಜವಾಗಿ ಪ್ರತಿಯೊಬ್ಬ ರಾಜಕಾರಣಿ ಕೇಳ್ತಕ್ಕಂಥದ್ದು. ಈ ವಿಚಾರ ತಿಳಿದಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಮತ್ತೊಬ್ಬ ಸಂಸ ಸಂಸದೆ ಸಂಸದರು ಪಿ ಸಿ ಮೋಹನ್ ಕಾಲೆಳಲಿಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ದಾರ ಇದ್ದಾರ ಒಳ ಒಳಗನೆ ಪಿ ಸಿ ಮೋಹನ್ನ ಸೋಲಿಸ್ಲಿಕ್ಕೆ ಈ ಬಾರಿ ಪ್ರಯತ್ನವನ್ನು ಪಡ್ತಿದ್ದಾರಾ? ಅವ್ರ ಪ್ರಯತ್ನವನ್ನು ಪಡ್ತಿದ್ದಾರೆ ಅನ್ನೋದಕ್ಕೆ ಈ ಹೇಳಿಕೆ ಸಾಕ್ಷಿ ಆಗ್ತದೆ ವೀಕ್ಷಕರೇ. ಹಾಗಾದರೆ ಯಾರು ಏನು ಹೇಳಿಕೆಯನ್ನು ಕೊಟ್ಟರು, ಒಂದು ವೇಳೆ ಪಿ ಸಿ ಮೋಹನ್ ಸೋತ್ರೆ ಅವರಿಗೆ ಏನು ಉಪಯೋಗ, ಎಲ್ಲವನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂತಂದರೆ ಪಿ ಸಿ ಮೋಹನ್ ಸದ್ಯಕ್ಕೆ ಈಗ ಬೆಂಗಳೂರು ಸೆಂಟರ್ನಲ್ಲಿ ಸೋಲಿಲ್ಲದ ಸರದಾರ. ಎದುರಿಸ್ತಕ್ಕ ಮೂರು ಚುನಾವಣೆಯನ್ನು ಎದುರಿಸಿ ಮೂರು ಚುನಾವಣೆಯಲ್ಲೂ ಗೆಲುವನ್ನು ಸಾಧಿಸಿದ್ದಾರೆ. ಅದಕ್ಕಿಂತ ಮೊದಲು ಶಾಸಕರಾಗಿರ್ತಾರೆ. ಶಾಸಕರಾದ ನಂತರ ಮೂರು ಎಂ ಪಿ ಚುನಾವಣೆಗಳನ್ನು ಎದುರಿಸಿ ಮೂರು ಎಂ ಪಿ ಚುನಾವಣೆಯಲ್ಲೂ ಕೂಡ ಗೆಲುವನ್ನು ಸಾಧಿಸ್ತಾರೆ. ಅದು ಎಂಥ ಕ್ಷೇತ್ರ, ಸಾಮಾನ್ಯ ಕ್ಷೇತ್ರ ಆದರೆ ಅಡ್ಡಿ ಇರಲಿಲ್ಲ. ಆ ಕ್ಷೇತ್ರದಲ್ಲಿ ಆರು ಲಕ್ಷ ಅಲ್ಪಸಂಖ್ಯಾತರ ಮತಗಳಿದ್ದಾವೆ. ಆರು ಲಕ್ಷ ಅಲ್ಪಸಂಖ್ಯಾತರ ಮತಗಳಿದ್ರು ಕೂಡ ಅಲ್ಲಿ ಪಿ ಸಿ ಮೋಹನ್ ಸುಲಭವಾಗಿ ಗೆದ್ದು ಹೋಗ್ತಿದ್ದಾರೆ. ಸತತವಾಗಿ ಮೂರು ಮೂರು ಬಾರಿ ಗೆಲುವನ್ನು ಸಾಧಿಸಿದ್ದಾರೆ. ಇಂಥ ಪಿ ಸಿ ಮೋಹನ್ ಈ ಬಾರಿ ಒಂದು ವೇಳೆ ಗೆಲುವನ್ನು ಸಾಧಿಸಿದ್ರೆ ಅವರು ಮಂತ್ರಿ ಆಗೋದು ಪಕ್ಕ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಒಂದು ವೇಳೆ ಕರ್ನಾಟಕದಿಂದ ಅವರು ಮಂತ್ರಿ ಆದರೆ ಶೋಭಕ್ಕನಿಗೂ ಕಷ್ಟ. ಯಾಕೆಂದ್ರೆ ಈಗಾಗಲೇ ಶೋಭಕ್ಕನ ಮೇಲೆ ಕಾರ್ಯಕರ್ತರಿಂದ ತಿರಸ್ಕಾರಗೊಂಡಿರ್ತಕ್ಕಂಥ ಶೋಭಕ್ಕ ಅಂತ ಹೇಳ್ಬೋದು. ಉಡುಪಿಯಲ್ಲಿ, ಉಡುಪಿ ಚಿಕ್ಕಮಗಳೂರಿನಲ್ಲಿ ಕೆಲಸವನ್ನೇ ಮಾಡಿ, ಉಡುಪಿ ಚಿಕ್ಕಮಗಳೂರು ಬಿಡಿ, ನಿಜವಾಗಿ ಹೇಳಬೇಕು ಅಂದರೆ ಮೂಲತಃ ಪುತ್ತೂರಿನಿಂದ ಬಂದಿರತಕ್ಕಂಥ ಶೋಭಕ್ಕನವರು ಪುತ್ತೂರು ದಕ್ಷಿಣ ಕನ್ನಡದಲ್ಲಿ ಏನು ಕೆಲಸವನ್ನು ಮಾಡಿಲ್ಲ. ಪುತ್ತೂರಲ್ಲಿ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಿಸ್ಲಿಕ್ಕಾಗಿರ್ಲಿಲ್ಲ ಇವ್ರ ಕೈಲಿ. ಪುತ್ತೂರಲ್ಲಿ ಪುತ್ತೂರಿಂದ ಉಪ್ಪಿನಂಗಡಿಗೆ ಇರ್ತಕ್ಕಂಥ ರಸ್ತೆಯನ್ನು ಮಾಡ್ಲಿಕ್ಕಾಗಿರ್ಲಿಲ್ಲ. ಈ ಕೆಲಸವನ್ನು ಶೋಭಕ್ಕ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಮಾಡಿರಲಿಲ್ಲ ಅಲ್ಲಿ. ಅಂತಹ ಶೋಭಕ್ಕ ಕೊನೆಗೆ ಅಲ್ಲಿ ಜನ ಮತ ಹಾಕಲ್ಲ, ಓಟ್ ಹಾಕಲ್ಲ ಅಂತ ಗೊತ್ತಾದಾಗ ದಕ್ಷಿಣ ಕನ್ನಡದಿಂದ ಉಡುಪಿ ಚಿಕ್ಕಮಗಳೂರಿಗೆ ವಲಸೆ ಹೋಗ್ತಾರೆ. ಅಲ್ಲೂ ಕೂಡ ಒಂದು ಬಾರಿ ಮೋದಿ ಹೆಸರಲ್ಲಿ ಇವ್ರನ್ನ ಗೆಲ್ಲಿಸಿ ಸಂಸತ್ತಿಗೆ ಕಳಿಸ್ಕೊಡ್ತಾರೆ. ಆದರೆ ಎರಡನೇ ಬಾರಿ ಬಂದಾಗ ಅವರು ಅಲ್ಲೂ ಕೂಡ ಶೂನ್ಯ. ಅವರ ಅಜೆಂಡಾ ಏನಂದ್ರೆ ಎಲ್ಲಿ ಕೋಮುವಾದವನ್ನು ಬಿತ್ತಬಹುದು, ಎಲ್ಲಿ ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ಬೋದು, ಇಷ್ಟಕ್ಕೆ ಮಾತ್ರ ಅವ್ರ ಹೋರಾಟ. ಆ ಹೋರಾಟವನ್ನು ಮಾಡ್ತಾರೆ ಹೊರತು ತನ್ನ ಮತ ಹಾಕಿದವರಿಗೆ ತನ್ನ ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರದ ಜನರಿಗೆ ರಸ್ತೆ ಇಲ್ಲ, ನನ್ನ ಕ್ಷೇತ್ರದ ಜನರಿಗೆ ಕುಡಿಯೋ ನೀರಿಲ್ಲ, ನನ್ನ ಕ್ಷೇತ್ರದ ಜನರಿಗೆ ಬಸ್ ಇಲ್ಲ, ಬಸ್ ನಿಲ್ದಾಣಗಳಿಲ್ಲ, ಯಾವೂ ಮಾಡಲ್ಲ. ಇವತ್ತು ನೀವು ಉಡುಪಿ ಬಸ್ ನಿಲ್ದಾಣವನ್ನು ಹೋಗಿ ನೋಡಿದರೆ ನಿಜವಾಗ್ಲೂ ಅನ್ಸುತ್ತೆ, ಇಂಥ ಒಂದು ನಗರದಲ್ಲಿ ಇಂಥ ಒಂದು ಬಸ್ ಸ್ಟ್ಯಾಂಡ್ ಇದೆಯಾ ಅಂತ. ಆ ರೀತಿಯಲ್ಲಿದೆ ಆ ಉಡುಪಿ ಬಸ್ ನಿಲ್ದಾಣ. ಉಡುಪಿ ಅಷ್ಟೇ ಅಲ್ಲ, ನೀವು ಆ ದಕ್ಷಿಣ ಕನ್ನಡವನ್ನು ಕರಾವಳಿಯನ್ನು ನೋಡ್ತಾ ಹೋದರೆ ನೀವು ಯಾವುದೇ ಊರಿನ ಬಸ್ ನಿಲ್ದಾಣಕ್ಕೆ ಹೋದರೂ ಕೂಡ ಅದೇ. ಪುತ್ತೂರು ಬಸ್ ನಿಲ್ದಾಣ ಶ್ರೀಮತಿ ಶಕುಂತಲಾ ಶೆಟ್ಟಿ ಅವರು ಶಾಸಕರಾಗಿದ್ದಾಗ ಉತ್ತಮವಾದಂಥ ಬಸ್ ನಿಲ್ದಾಣವನ್ನು ಕಟ್ಟಿಸಿದರು. ನಂತರ ಬಂಟ್ವಾಳದಲ್ಲಿ ರಮಾನಾಥ ರೈ ಅವರು ಮಿನಿಸ್ಟರ್ ಆಗಿದ್ದಾಗ ಅಲ್ಲೊಂದು ಬಸ್ ನಿಲ್ದಾಣ ನಿರ್ಮಾಣ ಆಗ್ತದೆ. ಹೀಗೆ ನೀವು ಯಾವುದೇ ಊರಿಗೆ ಹೋಗಿ ಒಂದು ಬಸ್ ನಿಲ್ದಾಣವನ್ನು ನೋಡಿ, ಸ್ವ ಸುಸಜ್ಜಿತವಾದ ಬಸ್ ನಿಲ್ದಾಣ ಇಲ್ಲ, ಸರಿಯಾದಂಥ ರಸ್ತೆಗಳಿಲ್ಲ. ನೋಡಿ, ಇದು ಇನ್ನೊಂದು ದೊಡ್ಡ ವಿಚಾರ ಅಂದರೆ ಈ ಕರಾವಳಿಯ ನಾಯಕರುಗಳು ಹೇಗೆ ಅನ್ನೋದಕ್ಕೆ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಸುಳ್ಯದಲ್ಲಿ ಯಾವುದೇ ಹಳ್ಳಿಗೆ ಹೋಗಿ ಒಂದು ಒಳ್ಳೆ ರಸ್ತೆ ಇಲ್ಲ, ಒಂದು ಒಳ್ಳೆ ರಸ್ತೆ ನಿರ್ಮಾಣ ಆಗಿಲ್ಲ. ಸತತವಾಗಿ ಗೆದ್ದು ಬರ್ತಾರೆ ಅಲ್ಲಿಂದ ಭಾರತೀಯ ಜನತಾ ಪಕ್ಷದವರು. ಅವರು ಯಾ ಮಾಡ್ತಕ್ಕಂಥ ಒಂದೇ ಒಂದು ಹೋರಾಟ ಏನಂದರೆ ಕೋಮುವಾದವನ್ನು ಅಂಟಿಸಿ ಓಟನ್ನು ಪಡೆದು ಗೆದ್ದು ಬರ್ತಕ್ಕಂಥದ್ದು. ಶೋಭಕ್ಕ ಕೂಡ ಯಾವ್ದು ಅದೇ ಥರ ಮಾಡ್ಕೊಂಡ್ ಬರ್ತಾ ಇದ್ರು. ಈಗ ಇಲ್ಲಿಗೆ ಬಂದಾಗ ಅದನ್ನೇ ಎಲ್ಲರೂ ಏನು ತಿಳ್ಕೊಂಡ್ರು, ಶೋಭಕ್ಕ ಇಲ್ಲಿ ಕೋಮು ಪ್ರಚೋದನೆಗೆ ಬೇಕಾಗಿ ಮಾತನಾಡ್ತಾ ಇದ್ದಾರೆ, ಅವಕಾಶ ಸಿಕ್ತು ಗೆಲ್ಲಬೇಕು, ಹಿಂದೂಗಳನ್ನೆಲ್ಲ ಪರಿವರ್ತನೆ ಮಾಡಬೇಕು, ಅದಕ್ಕೋಸ್ಕರ ಮಾತನಾಡ್ತಿದ್ದಾರೆ ಅಂತ. ಆದರೆ ಇಲ್ಲಿ ಅದರ ಹಿಂದೆ, ಆ ಮಾತಿನ ಹಿಂದೆ ದೊಡ್ಡದೊಂದು ಮರ್ಮ ಇದೆ. ಏನ ಒಳಮರ್ಮ ಅಂದರೆ, ಈ ಬಾರಿ ಪಿ ಸಿ ಮೋಹನ್ ಅವ್ರು ಗೆದ್ರೆ ಖಂಡಿತವಾಗ್ಲೂ ಮಂತ್ರಿ ಆಗ್ತಾರೆ. ಪಿ ಸಿ ಮೋಹನ್ ಅವರಿಗೆ ಒಳ್ಳೆ ಕ್ಯಾಬಿನೆಟ್ ದರ್ಜೆ ಪೋಸ್ಟ್ ಸಿಕ್ಕಿರೋ ಅಚ್ಚರಿ ಪಡಬೇಕಾಗಿಲ್ಲ. ಏಕೆಂದರೆ ಸತತವಾಗಿ ನಾಲ್ಕನೇ ಬಾರಿ ಇಪ್ಪತ್ತು ವರ್ಷದಿಂದ ಅವರು ಹದಿನೈದು, ಈಗ ಆಲ್ರೆಡಿ ಹದಿನೈದು ವರ್ಷ ಕಂಪ್ಲೀಟ್ ಆಗಿದೆ. ಟೋಟಲ್ ಇಪ್ಪತ್ತು ವರ್ಷ ಸಂಸದ, ಇಪ್ಪತ್ತನೇ ವರ್ಷಕ್ಕೆ ಕಾಲಿಡ್ತಾರೆ ಸಂಸದರಾಗಿ ಅವರು. ಹದಿನಾರನೇ ವರ್ಷದಿಂದ ಇಪ್ಪತ್ತನೇ ವರ್ಷ ಟರ್ಮಿಗೆ ಬರ್ತಾರೆ ಗೆದ್ದೋದ್ರೆ. ಸೊ ಹಾಗಾಗಿ ನಾಲ್ಕನೇ ಬಾರಿ ನಾಲ್ಕನೇ ಟರ್ಮ್ ಗೆದ್ದರೆ ಅವ್ರು ಮಂತ್ರಿ ಮಾಡಬೇಕಾಗುತ್ತೆ, ಮಂತ್ರಿ ಆಗ್ತಾರೆ. ಆಲ್ರೆಡಿ ಅವ್ರು ಮಂತ್ರಿ ಆಗುವಂಥ ಹುಮ್ಮಸ್ಸಲ್ಲಿ ಕೂಡ ಇದ್ದು ಈಗ ಅದನ್ನೇ ಅವರು ಪ್ರಚಾರ ಮಾಡೋ ರೀತಿಯಲ್ಲಿ ಅದನ್ನೇ ಪ್ರಚಾರವನ್ನು ಮಾಡ್ತಿದ್ದಾರೆ. ನೀವು ಗೆದ್ರೆ ನಾನು ಮಂತ್ರಿ ಆಗ್ತೇನೆ, ಈಗ ಮಾಡಿರ್ತಕ್ಕಂಥ ಹೆಚ್ಚು ಕೆಲಸಗಳು ಇನ್ನೂ ಮಾಡ್ತೇನೆ, ನೀವು ಮತ ಕೊಡಿ ಅನ್ನೋ ಥರದಲ್ಲಿ ಅವರು ಕೇಳ್ತಿದ್ದಾರೆ. ಹಾಗಾಗಿ ಶೋಭಕ್ಕ ಅಲ್ಲಿ ತಮಿಳ್ ವಿಚಾರವನ್ನು ಎತ್ತಿ ತಮಿಳು ಮತದಾರರಿಗೆ ಅವಮಾನವನ್ನು ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ತಮಿಳು ಮತದಾರರಿಗೆ ಅವಮಾನ ಮಾಡಿದ್ರೆ ಪಿ ಸಿ ಮೋಹನ್ ಹೇಗೆ ಸೋಲ್ತಾರೆ ಅಂದ್ರೆ, ಪಿ ಸಿ ಮೋಹನ್ ಕ್ಷೇತ್ರದಲ್ಲಿ ಸುಮಾರು ಐದೂವರೆ ಲಕ್ಷ ಜನ ಮಯ ತಮಿಳು ಮತದಾರರಿದ್ದಾರೆ. ಆ ಐದೂವರೆ ಲಕ್ಷ ಜನ ತಮಿಳು ಮತದಾರರು ಒಂದು ವೇಳೆ ಬಿಜೆಪಿಗೆ ಮತವನ್ನು ಹಾಕ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಬಿಜೆಪಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂದ್ರೆ ಆರೂವರೆ ಲಕ್ಷ ಅಲ್ಪಸಂಖ್ಯಾತರ ಮತ ಇದ್ದಾವೆ, ಕ್ರಿಶ್ಚಿಯನ್ರದ್ದು ಎರಡು ಲಕ್ಷ ಚಿಲ್ಲರೆ ಇದ್ರೆ ಮುಸ್ಲಿಮರು ನಾಲ್ಕೂವರೆ ಲಕ್ಷ ಜನ ಇದ್ದಾರೆ ಆ ಕ್ಷೇತ್ರದಲ್ಲಿ. ಸೊ ಹಾಗಾಗಿ ಇಲ್ಲಿ ಒಂದು ವೇಳೆ ತಮಿಳರು ಕೈ ಹಿಡಿದಿದ್ರಿಂದನೇ ಪಿ ಸಿ ಮೋಹನ್ ಇಷ್ಟು ದಿವಸ ಗೆದ್ದು ಬಂದ್ರು. ಜೊತೆಗೆ ಜೆ ಡಿ ಎಸ್ ಮತ್ತು ಇತರೆ ಜಾತ್ಯತೀತ ಪಕ್ಷಗಳು ಓಟ್ ಹೊಡಿತಾ ಇದ್ವು, ಆ ಕಾರಣಕ್ಕೆ ಪಿ ಸಿ ಮೋಹನ್ ಗೆಲ್ತಾ ಇದ್ರು. ಈ ಬಾರಿ ಜೆ ಡಿ ಎಸ್ ಕೂಡ ಅಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇಲ್ಲ, ಅದು ಕಾಂಗ್ರೆಸ್ಗೆ ಪ್ಲಸ್. ಜೊತೆಗೆ ಪಿ ಸಿ ಮೋಹನ್ ಗೆಲ್ಲಬೇಕು ಅಂದ್ರೆ ತಮಿಳ್ ವೋಟರ್ ಸಂಪೂರ್ಣವಾಗಿ ಮಾರ್ವಾಡಿಗಳು ಮತ್ತು ಗುಜರಾತಿಗಳ ಓಟು, ಇಷ್ಟು ಓಟು ಬಿದ್ದರೆ ಮಾತ್ರ ಪಿ ಸಿ ಮೋಹನ್ ಗೆದ್ದೋಗ್ತಾರೆ. ಇಲ್ಲ ಅಂದ್ರೆ ಪಿ ಸಿ ಮೋಹನ್ ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ. ಇದು ಶೋಭಾ ಕರಂದ್ಲಾಜೆ ಅವರಿಗೆ ಸ್ಪ ಸ್ಪಷ್ಟವಾಗಿ ಗೊತ್ತು. ಆ ಕಾರಣಕ್ಕೆ ಶೋಭಾ ಕರಂದ್ಲಾಜೆ ಅವರು ಇಲ್ಲಿ ತಮಿಳ್ ಮತದಾರರಿಗೆ ತಮಿಳವರು ಬಾಂಬ್ ಇಡ್ಲಿಕ್ಕೆ ಬರ್ತಾರೆ ಕರ್ನಾಟಕಕ್ಕೆ ಅಂತ ಹೇಳುವ ಮುಖಾಂತರ ಪಿ ಸಿ ಮೋಹನ್ ಅವ್ರನ್ನ ಸೋಲಿಸ್ಲಿಕ್ಕೆ ಸ್ಕೆಚ್ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಂದು ವೇಳೆ ಈ ವರ್ಕ್ ಆದ್ರೆ ಶೋಭಾ ಕರಂದ್ಲಾಜೆ ಅವರ ಹೇಳಿಕೆ ಏನಿದೆ ಇದು ವಿರುದ್ಧವಾಗಿ ಪಿ ಸಿ ಮೋಹನ್ ಅವರಿಗೆ ವರ್ಕ್ ಆದ್ರೆ ನೂರಕ್ಕೆ ನೂರು ಇಲ್ಲಿ ಪಿ ಸಿ ಮೋಹನ್ ಸೋಲ್ತಾರೆ. ಇದು ಒಂದು ಹೇಳಿಕೆ ಪಿ ಸಿ ಮೋಹನ್ ಅವ್ರನ್ನ ಸೋಲಿಸ್ಲಿಕ್ಕೆ ಶೋಭಾ ಹೇಳಿದ ತಂತ್ರದಲ್ಲಿ ಅಡಗಿದೆ ಅಂತ ಹೇಳಲಾಗ್ತಾ ಇದೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.